ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಮ್ಮ ಜೊತೆ ಇವತ್ತ ಮಹೇಶ್ ತುಪ್ಪದವರು ನಮ್ಮ ಜೊತೆ ಇದ್ದಾರೆ. ಹೋರಾಟಗಾರರು, ಅನೇಕ ವರ್ಷಗಳಿಂದ ಸಮಾಜದ ಬಗ್ಗೆ ಚಿಂತನೆಯನ್ನು ಹೇಳಿ ಸಮಾಜದ ಜಾಗೃತಿಯ ಕಾರಣ ಆಗ್ತಾರೆ. ಈಗ ಮಹೇಶ್ ತುಪ್ಪದವರೇ, ನಮ್ಮ ಸ್ಟುಡಿಯೋಗೆ ಬಂದಕ್ಕಾಗಿ ಮೊದಲು ತಮಗೆ ಧನ್ಯವಾದಗಳು.
ತಮಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಇವತ್ತು ನಂದೊಂದು ಭಾಗ್ಯ ಅಂದಂಗಾಯಿತು. ಯಾಕಂದ್ರೆ ಈ sadanand bamane ಒಂದು ಯೂಟ್ಯೂಬ್ ವಾಹಿನಿಗೆ ಬರೋದಂದ್ರೆ ಭಾಳ ಒಂದು ಸಂತೋಷ ಅನ್ನಿಸ್ತು. ಯಾಕಂದ್ರೆ ಇದು ಈ ಒಂದು ಯೂಟ್ಯೂಬ್ ವಾಹಿನಿ ಆಗಲಿ ಹಾಯ್ದಿಲಿ ನಾನು ಒಂದು ಸುಮಾರು ಮೂವತ್ತು ವರ್ಷದಿಂದ ಅವ್ರದ್ದು ನೋಡ್ಕೋತಾ ಬರ್ತಾನೆ. ಇದು ಉಕ್ಕಿನ ಹುಳಿ ಇದ್ದಂಗೆ. ಇಂಥ ಒಂದು ವಾಹಿನಿಗೆ ಬರೋದಂದ್ರೆ ನನ್ನ ಭಾಗ್ಯ. ಅದಕ್ಕೆ ತಮಗೂ ಕೂಡ ತುಂಬ ತುಂಬ ನಮಸ್ಕಾರಗಳು ಹಾಗೂ ಇದರೊಂದಿಗೆ ಜನರಿಗೂ ಕೂಡ ನನ್ನ ನಮಸ್ಕಾರ ಹೇಳ್ತೇನೆ.
ಸರ್, ನಿಮ್ಮ ಸಂಸ್ಥೆಯ ಧ್ಯೇಯ ಉದ್ದೇಶಗಳೇನು?
ಸರ್, ನಮ್ಮ ಒಂದು ಜನಸೇವಾ ಪಾರ್ಟಿ ಅಂತ ಹೇಳಿ ಒಂದು ಜನಸೇವಾ ಒಂದು ಸಂಸ್ಥೆ ಕಟ್ಟಿದ್ದೀವಿ ನಾವು. ಹಿಂದೆ ನಾನು ಹತ್ತು ರೂಪಾಯಿ ಊಟ ಕೊಡ್ತೀನಿ, ಎಕ್ಸ್ಟೆಂಡ್ ಆಗಿ ಬಂದ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಸಂಸ್ಥೆ ಒಳಗೆ ಏನಿದೆ ಅಂದ್ರೆ, ನಮ್ಮ ಸಂಸ್ಥೆ ಒಳಗೆ ನುರಿತ ಜಡ್ಜ್ ಅದಾರ, ನುರಿತ ವಕೀಲರು ಅದಾರ, ನುರಿತ ಪತ್ರಕರ್ತ ಅದಾರ. ತಮ್ಮಂಥ sadanand bamane ಅಂತವ್ರು ನನ್ನ ಪಾರ್ಟಿ ಒಳಗೆ ಅದಾರ. ನನ್ನ ಸಂತೋಷ, ನನ್ನ ಭಾಗ್ಯ ಅದು. ಆಮ್ಯಾಗ ವಕೀಲರು ಅದಾರ, ಸಾಹಿತಿಗಳದಾರ. ಆದ್ರೆ ನನ್ನ ಒಂದು ಸಂಸ್ಥೆ ಇದಾರಲ್ಲ, ಈ ಸಂಸ್ಥೆ ಒಳಗೆ ಎಲ್ಲ ಜಾತಿ ಎಲ್ಲ ಜಾತಿಯವ್ರು ಅದಾರ, ಎಲ್ಲ ಪಕ್ಷದವ್ರು ಅದಾರ. ಇದು ಒಂದು ಸಮ್ಮಿಶ್ರ ಸರ್ಕಾರ ಇದ್ದಂಗೆ ನಮ್ದು. ಅಂದ್ರೆ ಸರ್ವಧರ್ಮ ಸಮ್ಮೇಳನದ ಒಂದು ಭಾಗ ಅಂತ ತಿಳ್ಕೊಬೇಕು ಇವತ್ತು.
ಈಗ ಅಂಬೇಡ್ಕರ್ ಅವ್ರ ಬಗ್ಗೆ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ಜನ ತೂರಿದ್ದಾರೆ, ಅದರ ಬಗ್ಗೆ ಏನು ನಿಮ್ಮ ವಿಚಾರ?
ಸರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೋ ದೇಶಗಳನ್ನ ಸುತ್ತಿ ಎಷ್ಟೆಷ್ಟೋ ಇದನ್ನು ಮಾಡಿ ಅವ್ರು ಭಾಳ ನೊಂದ ಜೀವಿ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ನಂಥ ಜೀವ ಇವತ್ತು ಸಿಗುವುದಿಲ್ಲ ನಮ್ಗೆ, ಅಂಥ ಜನರೇ ಸಿಗುವುದಿಲ್ಲ ಸರ್. ಎಂಥ ಜನರಂದ್ರೆ ಅವರು ಒಂದು ಅವರು ದೇವರು ಕಳಿಸಿದ ಒಂದು ದೇವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ನ. ಅಂಥ ಒಂದು ಎಂಥ ಸಂವಿಧಾನ ಬರೆದಿಟ್ಟಾರೆ ಸರ್. ಹಾಂ, ಪ್ರಜೆನೇ ಪ್ರಭು, ಪ್ರಜಾಪ್ರಭುತ್ವ ಅನ್ನುವಂಥದ್ದು ಪ್ರಜೆನೇ ಇವತ್ತು ಪ್ರಭು ಆಗಬೇಕು ಅನ್ನೋಂಥ ಒಂದು ಲೆಕ್ಕದಲ್ಲೇ ಬರೆದಿಟ್ಟಾರೆ. ಇವತ್ತು ಯಾರು ಮಾಡ್ತಾರೆ ಸರ್? ಇವತ್ತು ಯಾರೇ ಒಬ್ಬರ ರಾಜಕಾರಣಿಗಳು ಈ ಪ್ರ ಪ್ರಜಾಪ್ರಭುತ್ವ ಬಗ್ಗೆ ಹೇಳಿದ್ದಾರೆ, ಯಾರಿಗಾರ ತಿಳಿಸಿದ್ದಾರೆ? ಏನೂ ಇಲ್ಲ ಸರ್. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನು ಬರೆದಿಟ್ಟಾರ, ಅವರ ನೀತಿ ಸಂಹಿತೆಗಳು ಏನದಾವೋ ಅದನ್ನು ನಾನು ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ತಿಳಿಸಿ ಈ ಪಾರ್ಟಿ ಕಟ್ಟುವಂಥ ಒಂದು ವಿಚಾರ ಮಾಡ್ತಾಯಿದ್ದೇನೆ
ಈಗ ಚುನಾವಣೆಯ ನೀತಿ ಸಂಹಿತೆ ಬಗ್ಗೆ ತಮಗೆ ಸ್ವಲ್ಪ ಹೇಳಿ.
ಸರ್. ಚುನಾವಣೆ ನೀತಿ ಸಂಹಿತೆ ತಮಗೂ ಗೊತ್ತಿದ್ದದೈತಿ. ಒಂದು ಕಾಳು ಬೀಜ ಹಾಕ್ತಾರೆ, ಒಂದು ಲಕ್ಷ ಕಾಳು ತೆಗಿತಾರೆ. ಇವ ಇವತ್ತು ಏನಾಗಕತ್ತೈತೆ ಅಂದ್ರೆ ಅಲ್ಲಿ ನಮ್ಮದು ತಪ್ಪೈತಿ, ಅವ್ರದ್ದು ತಪ್ಪಿಲ್ಲ, ರಾಜಕಾರಣಿಗಳ ತಪ್ಪತ್ತು ನಾ ಹೇಳಂಗಿಲ್ಲ. ಯಾಕಂದ್ರೆ ಇಲ್ಲಿ ಏನಾಗಬೇಕಾಗೈತೆ ಅಂದ್ರೆ ಭಾರತೀಯ ಬ್ರಿಟಿಷ್ ನೀತಿ ಐತಲ್ಲ, ಈ ಭಾರತೀಯ ಬ್ರಿಟಿಷ್ ನೀತಿಯನ್ನು ಚೇಂಜ್ ಮಾಡಬೇಕಾಗೈತಿ. ಇಲ್ಲಿ ಭಾರತೀಯ ಬ್ರಿಟಿಷ್ ನೀತಿ ಚೇಂಜ್ ಆಗ್ಬೇಕು, ಮತ್ತೇನಿಲ್ಲ. ಇಲ್ಲಿ ನೋಡಿರಿ, ನಾವು ತೆಳಗಿಂದನೇ ಇದನ್ನು ಮತ್ತೆ ತೆಗಿಬೇಕು ಇದನ್ನು ಚುನಾವಣೆ ನೀತಿ. ಅಂದ್ರೆ ಈ ಚುನಾವಣೆ ಒಳಗೆ ಅವ್ರು ರೊಕ್ಕ ಖರ್ಚು ಮಾಡಿ ರೊಕ್ಕ ತೆಗಿಯಕ್ಕೆ ನೋಡ್ತಾರೋ, ಅಲ್ಲಿ ರೊಕ್ಕನೇ ಖರ್ಚಾಗ್ಲಾರ್ದಂಥ ಚುನಾವಣೆ ಮಾಡುವಂಥ ನನ್ನ ಕಡೆ ಟೆಕ್ನಿಕ್ ಐತೆ, ಅದನ್ನು ಮಾಡೋದನ್ನು ಈಗ ಅದನ್ನು ಮಾಡಿ ನಾನು ಮುಂದಿನ ಚುನಾವಣೆ ಮಾಡೋದನ್ನು ಈಗ.
ಇಷ್ಟು ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಆದರೆ ಭ್ರಷ್ಟಾಚಾರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ.
ಸರ್, ಭ್ರಷ್ಟಾಚಾರ ಅಂದರೆ ಏನಾಗಕತ್ತೈತಿ ಅಂದ್ರೆ, ಈಗ ನಮ್ಮದು ಸಂವಿಧಾನದೊಳಗೆ ಏನೈತಪ್ಪ ಅಂದ್ರೆ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ, ಈ ಮೂರು ಅಂಗಗಳದಾವ. ಎಲ್ಲಿ ತಪ್ಪಾಕೈತೈತಿ? ಈ ಕಾರ್ಯಾಂಗ ಪೈಲ್ ತಪ್ಪಿಡ್ತೈತಿ. ಅಂದ್ರೆ ನಾವು ಭ್ರಷ್ಟರನ್ನ ಆರಿಸಿ ಕಳಿಸ್ತೀವಿ, ಅವ ಮುಂದೆ ಅವ ಏನು ಮಾಡ್ಬೇಕು, ರಾಜಕೀಯ ಹೋಗಿ ಅಲ್ಲಿ ಏನು ಆ ಆಫೀಸರ್ಗೆ ಏನು ಹೇಳ್ಬೇಕು, ಅವ ಭ್ರಷ್ಟ ಮಾಡತ್ತ ಹೇಳ್ತಾನೆ. ಆಮ್ಯಾಗ ಸೀದಾ ನ್ಯಾಯಾಂಗ ತಪ್ಪಾಗಿಬಿಡ್ತೈತಿ. ಯಾಕಂದ್ರೆ ಇದು ಎಲ್ಲ ಇರೋದು ಪ್ರಜಾಪ್ರಭುತ್ವ ಅಂದ್ರೆ ಇವ್ರು ನಾವು ನಾವು ರಾಜಕೀಯ ಅಳೆದಂಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿಟ್ಟು ಹೋಗಿದ್ದಾರೆ. ಅದಕ್ಕೆ ಇವತ್ತು ಏನಾಗಕತ್ತೈತಿ ಅಂದ್ರೆ ಅದನ್ನು ದುರುಪಯೋಗ ತೊಗೊಳಕತ್ತಿದ್ದಾರೆ ಇವರು. ನೋಡಿರಿ, ಒಬ್ಬ ಒಂದು ಸಲ ಆದವರು ಅವ್ರು ಏನು ಮಾಡ್ತಾರೆ, ಏನು ಮಾಡಿದ್ದಾರೆ, ಏನು ನಾ ಅದನ್ನ ನಾನು ಬಾಯಿ ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ನಾನು ಸಮಾಜದ ಮುಂದೆ ಹೇಳ್ತೇನೆ, ಜನರ ಮುಂದೆ ಇಡ್ತೇನೆ ಇದನ್ನು. ಹಳ್ಳಿ ಹಳ್ಳಿಗೆ ಹೊಕ್ಕನು, ಮನೆ ಮನೆಗೆ ಹೊಕ್ಕನು, ಭಾರತೀಯ ಜನರಿಂದಾನೇ ಜನಸೇವಾ ಪಾರ್ಟಿ ಕಟ್ಟಿ ತೋರಿಸ್ತಾನು. ಇವತ್ತು ನಾನು ಟೋಟಲಿ ನಿಮಗೆ ಹೇಳ್ಬೇಕಂದ್ರೆ ಯತ್ನಾಳ್ ಅವರು ನೂರ ಅರವತ್ತು ಸೀಟ್ ನಿಂದ್ರಸ್ನಂತ ಹೇಳಿದ್ರು. ಇಲ್ಲ, ನಾ ಅರವತ್ತು ಸೀಟ್ ಬೇಡಾಗಿತ್ತು ನನಗೆ. ನೂರ ಅರವತ್ತು ಸೀಟ್ ಎಮ್ ಎಲ್ ಎ ನಿಂದ್ರಸ್ನ ಉತ್ತರ ಕರ್ನಾಟಕದಲ್ಲೂ ಒಂದು ನೂರ ಮೂವತ್ತು ಎಮ್ ಎಲ್ ಎ ಸೀಟ್ ಆರಿಸ್ತಿರ್ತಾನೆ. ನನಗೆ ಅನುಭವ ಐತಿ ಸರ್. ನಾನು ರಾಮಕೃಷ್ಣ ಹೆಗಡೆ ಅವ್ರ ಜೋಡಿ ಎಂಬತ್ತೆರಡರಾಗ ಅವರು ನನಗೇನಾದರು, ಏ ಹೆಂಗೆ ಮೇನ್ ಅದು ಹೆಂಗೆ ಸಾಧ್ಯ ಅಂದ್ರೆ ನನಗೆ, ಅಲ್ಲ ಸರ್ ಸಾಧ್ಯ ಮಾಡಿ ತೋರಿಸ್ತಾನೆ ಅಂತ ಹೇಳಿದೆ. ರಾಮಕೃಷ್ಣ ಹೆಗಡೆ ಅವರ ಗಡಿ ಮನೆಯೊಳಗೆ ಬೆಳೆದವ ನಾನು. ಇವತ್ತಿನ ನಾನು ನೋಡಿರಿ, ಯಾರೂ ಪಾರ್ಟಿ ಒಬ್ಬರೇ ಕಟ್ಟೋಕ್ಕಾಗಂಗಿಲ್ಲ. ನೋಡಿರಿ, ನಮ್ಮ ಬಿಜಾಪುರ ಜಿಲ್ಲಾದಾಗ ಅವಾಗ ಬಿಜಾಪುರ ಜಿಲ್ಲಾ ಇತ್ತು ಎಂಬತ್ತೆರಡರಾಗ, ಗ್ರಾಮ ಪಂಚಾಯತ್ ಹಿಡ್ಕೊಂಡು ಎಂ ಪಿ ತನಕ ನಾವು ಜನತಾ ಪಾರ್ಟಿ ಮಾಡಿದ್ದು, ರಾಮಕೃಷ್ಣ ಹೆಗಡೆ ಅವ್ರ ಪಾರ್ಟಿ ಮಾಡಿದ್ದು. ಇವತ್ತು ಮಾಡೋದೇನು ಸರ್, ಜನ ಎಲ್ಲ ರೊಚ್ಚಿಗೆದ್ದಿದ್ದಾರೆ, ಎಲ್ಲ ತಿಳಿಸ್ಬೇಕಷ್ಟೇ ಆಕೈತಿ
ಈಗ ಕುಟುಂಬ ರಾಜಕಾರಣ ಕರ್ನಾಟಕದಲ್ಲಿ ಹೆಚ್ಚಿದೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್. ಇದು ಮುಖ್ಯವಾಗಿ ಕುಟುಂಬ ರಾಜಕಾರಣ ಹೋಗ್ಬೇಕು ಸರ್. ಯಾಕೆ ಹೋಗ್ಬೇಕಂದ್ರೆ ಇವತ್ತು ಏನಾಗೈತೆ, ಹಿಂದೆ ರಾಜಮಂತನದವ್ರು ಇದ್ದರು, ಬೇರೆ ಕಡೆ ಅಧ್ಯಕ್ಷದಲ್ಲ, ಹಂಗೆ ಇದು ಈ ಕುಟುಂಬ ರಾಜಕಾರಣ. ಇವತ್ತು ಅವ್ರು ಬರ್ತಾರ, ಅವ್ರ ಮಕ್ಕಳು ಬರ್ತಾರ, ಅವ್ರ ತಮ್ಮಗಳು ಬರ್ತಾರ, ಅವ್ರ ಹೆಂಡತಿ ಬರ್ತಾರೆ, ಅವ್ರ ಮನ್ಯಾಗ ನಾಯಿಗಳ ಹೆಸರು ಸಹಿತ ನಿಲ್ಸಾಕತ್ತಿದ್ದಾರೆ ಸರ್ ಇವತ್ತು. ಅಂದ ನಾನು ಐವತ್ತು ವರ್ಷದಿಂದ ಸರ್, ಐವತ್ತು ವರ್ಷದಿಂದ ನಾನು ರಾಜಕಾರಣದೊಳಗದನು. ಐವತ್ತು ವರ್ಷದಿಂದ ರಾಜಕಾರಣದೊಳಗಿದ್ರೆ ಇವತ್ತಿಗೆ ನನ್ನ ಪರಿಸ್ಥಿತಿ ಏನೈತೆ ನಿಮ್ಗೆ ಗೊತ್ತೈತಿ ಸರ್.
ಚಡ್ಡಿನ ಹಾಕಿದಿರಿ.
ನಾನು ಚಡ್ಡಿ ಹಾಕಿದ್ದ ಆರ್ ಎಸ್ ಎಸ್ ಚಡ್ಡಿ, ನಮ್ಮ ಮನ್ಯಾಗ ಪಟ್ಟ ಪಟ್ಟಿ ಚಡ್ಡಿ ಹೊಲಿಸ್ತಿದ್ರು. ಆರ್ ಎಸ್ ಎಸ್ ಸಾಹೇಬ್ರು ಸರ್ ಮನೆಗೆ ಹಾಲು ಕೊಡೋಕೆ ಹೋಗ್ತೀನಿ ಸರ್, ನನಗೊಂದು ಚಡ್ಡಿ ಕೊಡ್ತೀರಿ ನಾನು ಬರ್ತೇನಂದ್ರೆ, ಫಸ್ಟ್ ಏನಾದರೂ ಲಿಂಗಾಯತ ಒಬ್ಬ ಆರ್ ಎಸ್ ಎಸ್ ಸೇರಿದಂದ್ರೆ ನಾನು ಫಸ್ಟ್ ಸೇರಿದ್ದು ಸರ್. ಅಲ್ಲಿ ಊರಾಗ ನನ್ನ ಅಪೋಸ್ ಮಾಡಿದರು. ಅದರಿಂದ ಭಾಳ ದೊಡ್ಡ ಕ್ರಾಂತಿನಾಗಿ ಹೋಗೈತಿ. ಬ್ಯಾಡ ಈಗ ಹೇಳೋದು ಅದನ್ನು, ದೊಡ್ಡ ಕ್ರಾಂತಿ ಆಗೈತಿ. ಆದರೆ ಅವತ್ತಿಂದ ಇವತ್ತಿನ ತನಕ ನಾನು ದಿಟ್ಟತನ ಮಾಡಿದನು. ಏನಾರೇ ನನ್ನಿಂದ ಜನರಿಗೆ ಏನಾರ ಸಹಾಯ ಆಗಬೇಕು, ನನಗೇನು ಅಧಿಕಾರದ ಆಸೆ ಇಲ್ಲ ಸರ್, ದುಡ್ಡಿನ ಆಸೆ ಇಲ್ಲ. ದೇವ್ರು ಕೊಟ್ಟದನು, ತಮ್ಮ ಆಶೀರ್ವಾದ ಐತಿ, ನನಗೇನೂ ಬೇಕಾಗಿಲ್ಲ. ನನಗೇನು ಬೇಕಾಗೈತಪ್ಪ ಅಂದ್ರೆ ಇವತ್ತು ಈ ರಾಜಕಾರಣ ನೀತಿ ಚೇಂಜ್ ಆಗಬೇಕಾಗೈತೆ ಸರ್. ಮನೆಗೆ ಒಬ್ಬನ ರಾಜಕಾರಣಕ್ಕೆ ಬರಬೇಕು, ಆ ಒಂದೇ ಸಲ ಎಲೆಕ್ಷನ್ ನಿಂದಿರ್ಬೇಕು. ಇದೊಂದು ನೀತಿನ ಬರೆದಿಡ ಒಂದು ಬರೆದಿಟ್ಟು ಈಗಾಗಲೇ ಕಳಿಸಿದ್ದೇನೆ ಮೋದಿಯವ್ರಿಗೆ, ಎರಡು ಮೂರು ಸಲ ಕಳಿಸಿದ್ದೇನೆ, ಆದರೂ ನಡೆದೈತಿ. ಆದರೆ ಇದು ನಾ ಮನೆ ಮನೆಗೆ ಹೋಗಿ ತಿದ್ದುತ್ತಾನೆ ಶುದ್ಧ ಆಗೋದಿಲ್ಲ, ಇದು ಫಿಕ್ಸ್. ಇದು ನಾನು ಬರುವಂಥ ಎಮ್ ಎಲ್ ಎ ಎಲೆಕ್ಷನ್ ಒಳಗೆ ನೂರ ಅರವತ್ತು ಸೀಟ್ ಎಮ್ ಎಲ್ ಎ ನಿಂದ್ರಿಸಿ ತೀರ್ತನು, ನೂರ ಮೂವತ್ತು ಗೆದ್ದು ತೀರ್ತನು. ಇದು ಹಂಡ್ರೆಡ್ ಒನ್ ಪರ್ಸೆಂಟ್.
ಈ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್. ಏನಾಗಕತ್ತೈತೆ ಅಂದ್ರೆ, ನೀವು ಬೆಂಗಳೂರೊಳಗೆ ಬೀಡು ಹೆಂಗಾಗೈತಿ ನೋಡಿದರೆ, ಹಾಯಕ್ಕೆ ಜಾಗಿಲ್ಲ, ಕುಂಡ್ರಾಕೆ ಜಾಗಿಲ್ಲ, ಎಲ್ಲೂ ಮಾಡೋಕೆ ಜಾಗಿಲ್ಲ. ಒಂದೇದು ಇಲ್ಲಿದ ನಾವು ಉತ್ತರ ಕರ್ನಾಟಕದವ್ರು ಅಲ್ಲಿ ಹೋಗಿ ಅಲ್ಲಿ ಹೋಗಿ ಯಾರಿಗಾರ ಭೇಟಿ ಆಗಿ ಯಾರು ಸಿಗಂಗಿಲ್ಲ ಸರ್. ಏನು ನಮ್ಮ ಕೆಲಸನಾಗಲ್ಲ. ಇಡೀ ಇಡೀ ಇದ್ದಿದ್ದ ನಮ್ಮ ಉತ್ತರ ಕರ್ನಾಟಕದಾಗ ರಾಜಕೀಯ ಐತಿ. ಅದು ಬಿಟ್ಟು ಕಿಸಿಂದ ಅಲ್ಲಿ ಹೋಗಿ ನಾವೇಕೆ ಮಾಡಿದ್ರೆ ಅಲ್ಲಿ ವಿಧಾನಸೌಧ ಎಷ್ಟೋ ಕೋಟಿಗಟ್ಟಲೆ ಖರ್ಚು ಮಾಡಿ ಕಿಸಿಂದ ಕಟ್ಟಿಸಿದ್ದಾರೆ ಸುವರ್ಣಸೌಧ, ಯಾಕೆ ಇಲ್ಲ ಮಾಡಬಾರ್ದು? ಮಾಡಿದ್ರೆ ಏನಾಕೈತಿ ನೋಡ್ರಿ. ಇದು ಅಷ್ಟೇ ದೊಡ್ಡದೊಂದು ಒಲಿ ಮಾಡೋದು ಬದಲು ಎರಡು ಒಲಿಯಾಗಿ ಇಡೋದು ಅಷ್ಟೇ ಕೆಲಸ ಐತಿ. ಇದ್ರಾಗ ಏನೂ ಇಲ್ಲ. ನಾವು ಇಲ್ಲಿ ಉತ್ತರ ಕರ್ನಾಟಕ ಮಾಡೇ ತೀರ್ತನೋ. ಇಲ್ಲಿ ಉತ್ತರ ನಿನ್ನೆ ಮುನ್ ಮುಂಬರುವಂಥ ಇಲೆಕ್ಷನ್ದೊಳಗೆ ಈ ಉತ್ತರ ಕರ್ನಾಟಕದ ನಂದೈತಿ. ಒಟ್ಟು ಐದು ವಿಷನ್ ಅದ ಸರ್. ಐದು ವಿಷನ್ದಾಗ ಇದು ಉತ್ತರ ಕರ್ನಾಟಕದ ಕೇಳಿದ್ದು ಚಲೋ ಮಾಡಿದರೆ ಇದನ್ನ ಏನೈತಿ ನೋಡ್ರಿ, ಮಾಡೇ ತೀರ್ತನೋ ನಾನು, ಬಿಡಂಗಿಲ್ಲ. ಇಲ್ಲಿ ತನ ಎಲ್ಲರೂ ಹೇಳ್ತಾರ ಮಾಡ್ತಾರ, ಹಿಂಗೆ ಹೋಗ್ತಾರ ತಿಳಿದಾರ. ಇಲ್ಲ, ನಾನು ಮಾಡಿ ತೀರೋದನ್ನು ಮಾಡಿ ತೀರ್ತೇನೆ
ಈಗ ಹಿಂದೂ ಹುಲಿ ಯತ್ನಾಳರ ಪಕ್ಷದಿಂದ ಹೊರಗೆ ಹಾಕಿದರು, ಇದು ಸರಿಯೋ ತಪ್ಪೋ?
ಸರ್. ಹಿಂದೂ ಹುಲಿ ಯತ್ನಾಳ್ ಹೊರಗೆ ಹಾಕಿದಂದ್ರೆ ಆ ಯತ್ನಾಳ್ ಅವರ ತತ್ವ ಸಿದ್ಧಾಂತಗಳು ಏನದಾವ ಅಂದ್ರೆ, ಅವರು ಯ ತತ್ವ ಸಿದ್ಧಾಂತ ಬರೀ ಬಿ ಜೆ ಪಿ ತತ್ವ ಸಿದ್ಧಾಂತ ಅದಾವ ಸರ್. ಆ ಬಿ ಜೆ ಪಿ ತತ್ವ ಸಿದ್ಧಾಂತದವ್ರನ್ನ ಕಿತ್ತೊಗಿತಾರೆ. ಯಾಕೆ ಕಿತ್ತೊಗಿತಾರೋ ಅಂದ್ರೆ ಇವರು ಇವರು ಇದಾಗಬೇಕಂತ. ಅಂದ್ರೆ ಇವ್ರು ಬೇಡ ಬೇಡ ಆಗೈತೆ ನೋಡ್ರಿ. ಯತ್ನಾಳ್ ಅವರು ಇವತ್ತು ಹಿಂದೂ ಹುಲಿ ಹೊರಗೆ ಬಂದೈತೆ ಅಂದ್ರೆ ಅದು ಬೋನ್ದಿಂದ ಹೊರಗೆ ಬಂದೈತೆ, ಭಾಳ ಚಲೋ ಆಗೈತೆ. ನಾನು ಅದಕ್ಕೆ ಎಲ್ಲರಿಗೂ ಹೊರಗೆ ಹಾಕಿದವ್ರಿಗೆ ನಮಸ್ಕಾರ ಮಾಡ್ತೇನೆ, ಭಾಳ ಚಲೋ ಮಾಡಿದ್ರಿ ನೀವು. ಯಾಕಂದ್ರೆ ನಿಮ್ಮ ಕಾಲ ಮೇಲೆ ನೀವು ಕಲ್ಲು ಹೊಕ್ಕೊಂಡ್ಬಿಟ್ರಿ. ಈ ಕಲ್ಲು ಹೋಗಿ ಕಾಲು ಬಂದೈತೆ ಸರ್. ಏನಾಗೈತಿ ಇವತ್ತು ಯತ್ನಾಳ್ ಅವ್ರೊಳಗೆ ನಾನು ನನ್ನ ಅನುಭವ ಏನೈತಿ, ಅವ್ರು ನನಗಿಂತನೂ ಹೆಚ್ಚು ಅನುಭವಿಗಳದಾರ. ಈ ನನ್ನ ತತ್ವ ಏನೈತೆ ಇದಕ್ಕಿಂತನೂ ಹೆಚ್ಚಿನ ತತ್ವ ಅದ. ಎಲ್ಲರೂ ಏನು ತಿಳ್ಕೊಂಡಾರ, ಯತ್ನಾಳ್ ಅವ್ರಂತ ಬರೇ ಹಿಂದೂಗಳ ಬಗ್ಗೆ ಅಷ್ಟೇ ಇದಾರ ಅಂತ ತಿಳಿದಾರ. ಅದು ಹಿಂದೂಗಳ ಬಗ್ಗೆ ಎಲ್ಲ ಅವ್ರಂತೆ ಎಲ್ಲ ತತ್ವ ಅದಾವ. ಕರಪ್ಷನ್ ಐತಿ, ಭ್ರಷ್ಟಾಚಾರದ ನಿರ್ಮೂಲನ ಐತಿ, ಅವ್ರ ಕುಟುಂಬ ರಾಜಕಾರಣ ಮಾಡಬಾರ್ದತ್ತಾರ. ಯತ್ನಾಳ್ ಅವರು ಇರುವಂಥ ತತ್ವ ಸಿದ್ಧಾಂತ ನನ್ನ ಕಡೆನೂ ಅದಾವ. ಅದಕ್ಕೆ ನಾನು ಇವತ್ತು ಯತ್ನಾಳ್ ಅವರಿಗೆ ಪ್ರಸ್ತಾವ ಕೊಟ್ಕಿಸಿಂದ ನಾನು ಭಿಕ್ಷಾ ಬೇಡಿ ಆದರೂ ಚಿಂತಿಲ್ಲ, ನಾನು ಪಾರ್ಟಿ ಕಟ್ಟಿ ಐತಿರ್ತಾನೆ. ಭಾರತೀಯ ಜನರಿಂದ ಜನಸೇವಾ ಪಾರ್ಟಿ ಕಟ್ಟಿ ಒಂದು ನೂರ ಅರವತ್ತು ಸೀಟ್ ನಿಂದಿರ್ಸ್ತಾನೆ, ಒಂದು ನೂರ ಮೂವತ್ತು ಸೀಟ್ ಆರಿಸ್ತಾ ಇರ್ತಾನೆ
ಈಗ ಮೋದಿ ಅವ್ರ ಬಗ್ಗೆ ಮತ್ತು ಯೋಗಿ ಯೋಗಿ ಅವ್ರ ಬಗ್ಗೆ ಸ್ವಲ್ಪ.
ಸರ್. ಏನೈತಂದ್ರೆ ಮೋದಿಜಿಯವರ ಮಾರ್ಗದರ್ಶನ ಚಲೋ ಐತಿ. ಮೋದಿಜಿಯವ್ರ ಮಾರ್ಗದರ್ಶನ ಇಲ್ಲ. ನಾ ಮೋದಿಜಿಯವ್ರು ಅದಾರತ್ತ ಇವತ್ತು ಇವತ್ತು ಇವತ್ತಿಲ್ಲಿ ಬಂದದನ್ನು ನಾನು ಮಾತಾಡೋಕೆ. ಮೋದಿಜಿಯವ್ರ ಮಾರ್ಗದರ್ಶನ ಚಲೋ ಐತಿ. ಅವು ಏನು ಹೇಳಿದಾರಲ್ಲ, ಕುಟುಂಬ ರಾಜಕಾರಣ ಮಾಡಬೇಡತ್ತಾರ ಅವರು, ನೀವು ಭ್ರಷ್ಟಾಚಾರ ಮಾಡಬೇಡತ್ತಾರ. ಇವ್ರು ಯಾರು ಕೇಳೋರು ಅದಾರ ಸರ್? ಅಲ್ಲಿ ಮೇಟಿ ಗಟ್ಟಿ ಐತಿ, ಒಂದು ಪಾರ್ಟಿ ಒಳಗೆ ಮೇಟಿ ಗಟ್ಟಿ ಐತಿ, ಒಂದು ಪಾರ್ಟಿ ಒಳಗೆ ಮೇಟಿ ಗಟ್ಟಿ ಇಲ್ಲ, ತಿರುಗು ಎತ್ತು ಗಟ್ಟಿ ಅದಾವೆ. ಅಲ್ಲಿ ಮೇಟಿ ಗಟ್ಟಿ ಇಲ್ಲ, ಮೇಟಿ ಬೀಳ್ತೈತಿ. ಹಿಂಗಾಗೈತಿ ಇಲ್ಲಿ. ಒಂದು ಪಾರ್ಟಿ ಏನು ಹೇಳ್ತೈತಿ, ನಾ ದೇಶ ಉಳಿಸ್ತಾನೆ ನಾ ದೇಶ ಉಳಿಸ್ತಾನೆ ಅಂತ ಹೊಂಟಾರ. ಒಂದು ಪಾರ್ಟಿ ಏನು ಹೇಳ್ತಾರೆ, ನಿಮ್ಮ ಜಾತಿ ಉಳಿಸ್ತಾನೆ ಜಾತಿ ಉಳಿಸ್ತಾನೆ ಅಂತಾರೆ. ಒಂದು ಪಾರ್ಟಿ ಅವ್ರು ಏನು ನಮ್ಮನ್ನು ಉಳಿಸ್ತಾರೋ ನಮ್ಮನ್ನು ಉಳಿಸ್ತಾರೆ. ಏನು ಸರ್ ಇದು? ಇದು ಬೇಡ. ನನಗೇನಾಗಬೇಕಾಗೈತಿ, ಮೋದಿಯವ್ರ ಮಾರ್ಗದರ್ಶನ ಪ್ರಕಾರ ನನ್ನ ರಾಜಕೀಯ ನಡಿಬೇಕು, ಯೋಗಿ ಆದಿತ್ಯನಾಥ್ ಅಂತ ಆಡಳಿತ ಆಗಬೇಕು. ಆಮ್ಯಾಗ ಪ್ರತಾಪ್ ಚಂದ್ ಸಾರಂಗಿ ಒಡಿಶಾದಾಗ ಸರ್ ಒಂದು ರೂಪಾಯಿ ಖರ್ಚಿಲ್ಲದೆ ಇಲೆಕ್ಷನ್ ಮಾಡ್ತಾರೆ. ಆ ಇಲೆಕ್ಷನ್ ಏನಾದ್ರು ನಾವಿಲ್ಲಿ ನಮ್ಮ ಕರ್ನಾಟಕದಾಗ ಮಾಡಿದ್ರೆ ಎಷ್ಟು ಸಾವಿರ ಕೋಟಿ ಉಳಿತೈತಿ ಗೊತ್ತಿಲ್ಲ ಸರ್. ಎಷ್ಟು ಸಾವಿರ ಕೋಟಿ ಎಷ್ಟು ಸಾವಿರ ಕೋಟಿ ಉಳಿದ್ರೆ ನಮ್ಮ ಜನರ ದುಡ್ಡಲ್ಲ ಸರ್, ಇದು ನನ್ನ ದುಡ್ಡ, ಅವ್ರ ದುಡ್ಡು ಖರ್ಚು ಮಾಡ್ತಾರೆ. ಅವ್ರ ದುಡ್ಡನ್ನು ಹೇಳ್ರಿ ನೋಡೋನು. ಈ ಜನರು ಜನರಿಗೆ ಇದು ಗೊತ್ತಾಗಬೇಕಾಗೈತೆ ಮೇನ್. ಇದು ಜನರಿಗೆ ಗೊತ್ತಾಯ್ತು ಹಂಡ್ರೆಡ್ ಒನ್ ಪರ್ಸೆಂಟ್ ಸರ್. ಆಗಿ ಈಗ ಏನಾಗೈತೆ ಅಂದ್ರೆ ಯತ್ನಾಳ್ ಅವರು ಹೊರಗೇನು ಬಂದ್ರಲ್ಲ, ಭಾಳ ಒಳ್ಳೆ ಒಂದು ಒಳ್ಳೆ ಒಂದು ವಿಚಾರದಿಂದ ಬಂದಿದ್ದಾರೆ. ಯಾಕೆ ಗೊತ್ತೈತೇನ್ರಿ ಅಂದ್ರೆ ಒಳ್ಳೆ ಟೈಮ್ ಐತಿ ಈಗ ಸದ್ಯ ಎಲ್ಲ ಜನರು ಕಚ್ಚಿ ಕೂತಾರ. ಮತ್ತು ಯತ್ನಾಳ್ ಅವ್ರ ಹಿಂದೆ ಪಂಚ ಪಾಂಡವ್ರು ಅದಾರ ಐದು ಮಂದಿ, ಐದು ಮಂದಿ ಬೇರೆ ಬೇರೆ ಜಾತಿಯವ್ರು ಅದಾರ. ನಾ ಈಗ ಹೇಳಂಗಿಲ್ಲ, ಅದು ಬರ್ತೈತೆ ಮುಂದೆ ನಿಮ್ಗೆ ಗೊತ್ತಾಕೈತೆ ಅದು. ಆ ಪಂಚ ಪಾಂಡವ್ರೆ ಅಂತ ಕೌರವರು ಗೆದ್ದ ತೀರ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟು ನಾ ಹೇಳ್ತೇನೆ, ಇದನ್ನು ಚಾಲೆಂಜ್ ಮಾಡಿ ಹೇಳ್ತೇನೆ ಸರ್.
ಇಲ್ಲಿವರೆಗೆ ಮಹೇಶ್ ತುಪ್ಪದವರು ನಮ್ಮ ಜೊತೆ ಭಾಳ ಸುದೀರ್ಘವಾದಂಥ ತಮ್ಮ ವಿಚಾರಗಳನ್ನು, ತಮ್ಮ ಸಂಸ್ಥೆ ಬಗ್ಗೆ ಯಾವ ರೀತಿ ಚುನಾವಣೆ ನಡೆದರೆ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ತದೆ ಅಂತ ಹೇಳಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದ ಬಗ್ಗೆ ಹೇಳಿದ್ದಾರೆ. ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡಿದ್ದಾರೆ. ಒಂದೇ ಒಂದು ರೂಪಾಯಿ ಇಲ್ಲದೆ ಒಬ್ಬ ಎಮ್ ಎಲ್ ನನ್ನ ಆರಿಸಂತ ಹೇಳಿದ್ದಾರೆ. ಮತ್ತು ಇವರ ಸಂಸ್ಥೆಯಲ್ಲಿ ಅನೇಕ ಹಿರಿಯರಿದ್ದಾರೆ, ವಕೀಲರಿದ್ದಾರೆ, ಪತ್ರಕರ್ತರಿದ್ದಾರೆ, ಅನೇಕರು ಇವರ ಬೆಂಬಲಕ್ಕೆ ನಿಂತಿದ್ದಾರೆ. ಮತ್ತು ಯತ್ನಾಳರ ಬಗ್ಗೆ ಕೂಡ ಸಮಗ್ರವಾದಂಥ ಒಂದು ವಿಷಯವನ್ನು ಹೇಳಿದ್ದಕ್ಕಾಗಿ, ಇಲ್ಲಿ ನಮ್ಮ ಸ್ಟುಡಿಯೋಕ್ಕೆ ಬಂದಕ್ಕಾಗಿ ಮಹೇಶ್ ತುಪ್ಪದವರೇ ನಮಗೆ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು, ನಮಸ್ಕಾರಗಳು. ನಿಮ್ಮ ಮ್ಯಾಗ ಮ್ಯಾಗ ನಮ್ಮನ್ನು ಕರೆಸುತ್ತ ಬರ್ರಿ. ತಮ್ಮ ಸ್ಟುಡಿಯೋದೊಂದಿಗೆ ನನಗೂ ಕೂಡ ಎಲ್ಲರಿಗೂ ಜನರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತೇನೆ. ನಿಮ್ಮಂಥವ್ರು ಬೇಕು, ಇದ್ರನ್ನ ಮುಂದೆ ಹೋಗ್ತೈತಿ.
ನಮಸ್ಕಾರ.